Thanks sir, thanks for the support. ನಮ್ಮ ಸಿನಿಮಾಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಹಲೋ, ಇದು ಸಿನಿಮಾ ಬಂದು ಆ, ನಮ್ಮ ಡೈರೆಕ್ಟ್ರು ಅವಿರಾಮ್ ಸರ್ದು ಒಂದು ಲಾಂಗ್ ಜರ್ನಿ. It's almost ನಮಗೆ ಒಂದು ಟೂ ತ್ರೀ ಇಯರ್ಸಿಂದ ಎಲ್ಲ ವ್ಯವಸ್ಥೆ ಮಾಡಿಕೊಂಡು, ಕಂಪ್ಲೀಟ್ಲಿ ಪ್ರಿಪ್ರೇಷನ್ ಮಾಡಿಕೊಂಡು, ಆಲ್ಮೋಸ್ಟ್ ನಮ್ಮ ಎಲ್ಲ ಕಂಪ್ಲೀಟ್ ಥಾಟ್ಸ್ ಆಗಿರ್ಬೋದು, ಐಡಿಯಾಸ್ ಆಗಿರ್ಬೋದು ಆ್ಯಂಡ್ ಎಂಟೈರ್ ಡ್ರೀಮ್ನ ನಾವು ಈ ಪ್ರಾ ಪರ್ಟಿಕ್ಯುಲರ್ ಪ್ರಾಜೆಕ್ಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀವಿ. And firstly sir, thank you so much for the beautiful subject and the beautiful ಒಂದು ಆ ಎಂಟೈರ್ ಡಿಸೈನ್ ಏನಿದೆ ಸಬ್ಜೆಕ್ಟ್ದು, ಆ ಒಂದು ಒಳ್ಳೆ ಡಿಸೈನ್ ಆಗಿರುವಂಥ ಸಬ್ಜೆಕ್ಟ್ನ ನನಗೆ ನನ್ನ ನಂಬಿ ಕೊಟ್ಟಿರೋದಕ್ಕೆ ತುಂಬ thanks. And ಅದಾದಮೇಲೆ ಇದಕ್ಕೆ ಮೇಯ್ನ್ಲಿ ಈ ಎಲ್ಲ ಒಂದು ಪ್ರಾಸೆಸ್ಗೂ ನಮ್ಮ ಪಾಲಾಕ್ಷ sir one of the main pillar ಅಂತ ಹೇಳ್ಬೋದು. ಫ್ರಮ್ the day ಒನ್ನಿಂದ, ಅಂದರೆ ನಾವು ಶೂಟಿಂಗ್ ಹೋಗೋದು, ನಮ್ಮದು pre production work, that that's totally different, but the day one pre production ವರ್ಕಲ್ಲಿ ನಮ್ಮದು ಸ್ಕ್ರಿಪ್ಟ್ ಆಗಿರ್ಬೋದು and even the music works ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅವರು ಅವರ ಇನ್ವಾಲ್ವ್ಮೆಂಟ್. ಯೂಶಲಿ the producers ಯಾರು ಅಷ್ಟೊಂದು ಇನ್ವಾಲ್ ಇನ್ವಾಲ್ವ್ಮೆಂಟ್ ಕೊಡೋದಿಲ್ಲ, ಬಟ್ ಅವರು ಪ್ರತಿಯೊಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ನಮಗೆ ಆ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಆ್ಯಂಡ್ ಆ ಸಪೋರ್ಟ್ ಆಗಿರ್ಬೋದು, that is totally ನಮಗೆ ಅದು it's a very luckiest thing sir. Thank you so much. And ಇವತ್ತು ಒಂದು ಒಂದು ಕಾಂಟೆಸ್ಟ್ ನಾವು ಪ್ಲ್ಯಾನ್ ಮಾಡಿದ್ವಿ. ಆ್ಯಂಡ್ ಅದಕ್ಕೆ ಮೇಯ್ನಾಗಿ ನಮ್ಮ ನಾನು ವಶ ವಶ ವಸಿಷ್ಠ ಸರ್ಗೆ ತುಂಬ thanks ಹೇಳ್ತೀನಿ, ಆ್ಯಂಡ್ ನಮಗೆ ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿರೋದಕ್ಕೆ. ಆ್ಯಂಡ್ ಇನ್ನೇನು ಆಲ್ಮೋಸ್ಟ್ ನನ್ನ ಪಾರ್ಟ್ ಆಫ್ ವರ್ಕ್ ಏನಿದೆ ಅದ್ರ ಬಗ್ಗೆ ಮಾತಾಡ್ಬೋದು ಅಂದರೆ, ನಂದು ಆಲ್ಮೋಸ್ಟ್ ಮ್ಯೂಸಿಕ್ಕು ನಮ್ಮ ಸಿನಿಮಾದ ಆಲ್ಮೋಸ್ಟ್ ಎಲ್ಲ ಆಲ್ಬಮ್ ಎಲ್ಲ ಕಂಪ್ಲೀಟ್ ಆಗಿದೆ. And we are planning for the the final things, singers ಆಗಿರ್ಬೋದು, the live things, everything we are planning out. And ಅದಾದಮೇಲೆ ಇವಾಗ almost eighty percent of the eighty to ninety percent of the cinema complete ಆಗಿದೆ ನಮ್ಮದು. ಆ್ಯಂಡ್ ಇನ್ನೊಂದೇನು ಅಂದರೆ, ಇಡೀ ಸಿನಿಮಾದಲ್ಲಿ the main subject and ಅದನ್ನು ಟ್ರಾವೆಲ್ ಮಾಡುವಂಥ ಒಂದು ಮೇಯ್ನ್ ಕ್ಯಾರೆಕ್ಟರ್ ಅಂದರೆ ನಮ್ಮ ಈ ಪುಟಾಣಿ ಶ್ರೇಯ. It's a very promising The performance and ಅಂದರೆ ಅಷ್ಟು ಚಿಕ್ಕ ಮಗು ಆಗಿದ್ರು ದ ಡೈರೆಕ್ಟ್ರಿಗೆ ತುಂಬಾ ಸಪೋರ್ಟಿವ್ ಆಗಿ the act ಆಗಿರ್ಬೋದು, ಪರ್ಫಾರ್ಮೆನ್ಸ್ ಆಗಿರ್ಬೋದು, ಸೊ ಎವ್ರಿಥಿಂಗ್ it's ತುಂಬಾ ಒಂದು ಕ್ಯೂಟಾಗಿ ಟ್ರಾವೆಲ್ ಮಾಡಿರುವಂಥ ಒಂದು ಇನ್ಸಿಡೆಂಟ್ಸ್ ಅನ್ಬೋದು. ಆ್ಯಂಡ್ ನಾನು ಅವರ ತಂದೆ ತಾಯಿಗೆ ತುಂಬ thanks ಹೇಳ್ತೀನಿ. ಸೊ it's a way, ಯಾಕೆಂದರೆ ಶೂಟ್ ಟೈಮಲ್ಲೂ ಅವರು ತುಂಬಾ ಸಪೋರ್ಟಿವ್ ಆಗಿ, ಯಾಕೆಂದರೆ ನಾನು ಒಂದು ಒಂದು I think ಒಂದು ಎರಡು ಶೆಡ್ಯೂಲ್ ನಾನು ಶೂಟಲ್ಲಿ ನಾನು ಇನ್ವಾಲ್ವ್ ಆಗಿದ್ದೆ. ಆ್ಯಂಡ್ ಅವ್ರ support, it's a very amazing support. And even the train ಆಗಿರ್ಬೋದು, ನೀವು ಕೊಡ್ತಾ ಇದ್ದಂಥ ಟ್ರೈನಿಂಗ್ ಆಗಿರ್ಬೋದು ಆ ಮಗುಗೆ, ಎವ್ರಿಥಿಂಗ್ ಗೋಸ್ ವೆಲ್. ಆ್ಯಂಡ್ ಏನು ಅಂದರೆ ಈಗ ನಾವು ನಮ್ಮ ಸಿನಿಮಾ ಬಗ್ಗೆ ನಾವು ಜಾಸ್ತಿ ಮಾತಾಡೋದಕ್ಕಿಂತ ಈಗ ನಮ್ಮ ನಮ್ಮ ಕಡೆಯಿಂದ ಬರುವಂಥ ಕಂಟೆಂಟ್ಸ್ಗಳು ಏನು ಆಚೆ ಈಗ ರಿವೀಲ್ ಆಗುತ್ತೆ, ಅದ್ರ ಬಗ್ಗೆ ಜನ ಮಾತಾಡಿದಾಗ it will be more ಒಂದು ಅದಕ್ಕೆ ಒಂದು ವರ್ತ್ ಇರುತ್ತೆ. ಆ್ಯಂಡ್ ಆ ರೆಸ್ಪಾನ್ಸ್ಗೆ ಒಂದು ಮೀನಿಂಗ್ಫುಲ್ ಆಗಿರುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. And thank you, thank you so much, and thanks for the media. ಇವತ್ತು ಈ ಒಂದು ಕಾಂಟೆಸ್ಟ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ ಬಂದಿರೋದಕ್ಕೆ. And once again thank you, and once again thank you so much sir, Vasishta sir, thanks a lot, thank you so much.